ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮ ಮಾಡಿದ್ದಾರೆ. ಇದು ಘೋರ ಮತ್ತು ಖಂಡನೀಯ. ಯಾಕಂತಂದರೆ ಅಣ್ಣವರ ನಂತರ ಈ ಒಂದು ಉತ್ತರಾಧಿಕಾರಿ ಅಂತ ಹೇಳ್ಬೋದು ವಿಷ್ಣುವರ್ಧನ್ ಸರ್ನ. ಅವರು ಅನೇಕ ಕನ್ನಡಿಗರ ಹೃದಯದಲ್ಲಿ ನೆಲೆಸಿದಂತಹ ಮಹಾನ್ ಭಾವ, ನನಗಂತೂ ತುಂಬ ಆತ್ಮೀಯರಾದಂಥವರು. ಅವರ ಒಂದು ಸಮಾಧಿಯನ್ನು ಒಂದು ತುಂಡು ಜಾಗವನ್ನು ಕೊಡೋದಕ್ಕೆ ಇಷ್ಟೊಂದು ಸಣ್ಣ ಮನಸ್ಸು, ಇಷ್ಟೊಂದು ಕ್ರೂರ ಮನಸ್ಸು ಇದೆ ಅಂತಂದರೆ ಅದನ್ನು ಏನು ಹೇಳಲಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ನಿಜಕ್ಕೂ ಒಂದು ಯಾರು ಒಪ್ಪದಂಥ ವಿಚಾರ ಇದು. ಒಂದು ತುಂಡು ಭೂಮಿ ಇಷ್ಟೊಂದು ದುರಾಸೆನ, ಅಥವಾ ವಿಷ್ಣುವರ್ಧನ್ ಮೇಲೆ ಇವರಿಗೆ ದ್ವೇಷವ, ನನಗೇನು ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ನಿಜಕ್ಕೂ ತಲೆ ಕೆಡಿಸ್ಕೋಬೇಕಾದಂಥ ವಿಚಾರ ಇದು. ಎಲ್ಲರೂ ಇದರ ಬಗ್ಗೆ ಗಂಭೀರವಾಗಿ ಕಾರ್ಯತತ್ಪರರಾಗಿ ಆ ಸಮಾಧಿಯನ್ನು ಉಳಿಸಬೇಕು. ಸಮಾಧಿ ಅಂದರೆ ಅದೊಂದು ಗೋರಿ ಅಷ್ಟೇ ಅಲ್ಲ, ನಮ್ಮ ಸೆಂಟಿಮೆಂಟ್ ಅದು, ನಮ್ಮ ಒಂದು ಭಾವನಾತ್ಮಕ ಸಂಬಂಧ ಇದೆ. ಈ ಒಂದು ಜಾಗ ಜಾಗದಲ್ಲಿ ಒಂದು ಹಾಲ್ ಮಾಡ್ಬೋದು, ಮತ್ತು ಅವರ ಮ್ಯೂಸಿಯಂ ಮಾಡ್ಬೋದು, ವಿಷ್ಣು ಸರ್ದು ಒಂದು ಮ್ಯೂಸಿಯಂ ಮಾಡ್ಬೋದು. ಜೊತೆಗೆ ಆ ಥರ ಮಾಡಿದಾಗ ಸುತ್ತ ಸ್ಟಾಲ್ಗಳು, ಹೋಟೆಲ್ಗಳು ಎಲ್ಲ ಬರ್ತವೆ. ಅವಾಗ ಅದರ ಬಾಡಿಗೆಯಲ್ಲೇ ನಿಮಗೆ ದುಡ್ಡು ಮಾಡ್ಬೋದಲ್ಲ. ಈಗ ಒಂದು ಭೂಮಿಗೋಸ್ಕರ ನೀವು ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದೀರಾ ಅಂತಂದರೆ ನಿಜಕ್ಕೂ ನೋವಾಗುತ್ತೆ. ಇದು ಕಾನೂನಿಗೆ ಸಂಬಂಧಪಟ್ಟ ವಿಚಾರ, ನಾವು ಹೆಚ್ಚೇನು ಹೇಳೋಂಗಿಲ್ಲ. ಆದರೆ ಕಾನೂನು ತಜ್ಞರಲ್ಲೂ ನಾನು ವಿನಂತಿ ಮಾಡ್ತಾ ಇರೋದು, ಈ ಒಂದು ಭಾವನಾತ್ಮಕ ಭಾವನಾತ್ಮಕ ವಿಚಾರಕ್ಕೆ ನೋವುಂಟು ಮಾಡಬಾರ್ದಲ್ವ ಯಾರು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ವಿಷ್ಣು ಸಾರಿಗೆ ನಾವು ಬೆಂಬಲಿಸುವ, ಅವರ ಒಂದು ಅವರ ಹೋದ ಆ ಒಂದು ಅವರು ಹೋದ ಮೇಲೆ ಕೂಡ ಈ ಥರ ಅವರಿಗೆ ಅನ್ಯಾಯ ನಡೀತಾ ಇದೆ ಅಂತಂದರೆ ತುಂಬ ನೋವಾಗುವಂಥ ವಿಚಾರ. ನಾವಿದೆಲ್ಲ ನಮ್ಮ ಕನ್ನಡಿಗರ ವಿಜಯ ಸೇನೆ ಕಾರ್ಯಕರ್ತರು ಅವರೆಲ್ಲರಲ್ಲಿ ನನ್ನ ವಿನಂತಿ, ನೀವೇನು ಏನೇ ಹೋರಾಟ ಮಾಡಲಿ ನಮ್ಮ ಸಹಕಾರ, ನಮ್ಮ ಬೆಂಬಲ ಇದ್ದೇ ಇದೆ ನಿಮ್ಮ ಜೊತೆ.
ಸರ್, ಈಗ ತಾವು ಹೇಳಿದಾಗೆ ಡಾಕ್ಟರ್ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು ಒಂದು ಮೂರು ತ್ರೀ ರತ್ನಗಳಿದ್ದ ಹಾಗೆ, ಮುತ್ತುಗಳಿದ್ದ ಹಾಗೆ ಕನ್ನಡ ಚಿತ್ರರಂಗಕ್ಕೆ ಇದ್ದಂಥವ್ರು.
ಹೌದು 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 ಜೊತೆಗೆ ಶಂಕರ್ ನಾಗ್ ಅವರು ಕೂಡ.
ನಾನು ಆರು ಶಂಕರ್ ನಾಗ್ ಅವರು ಕೂಡ ಈಗ ಯಾಕಂದ್ರೆ ಆಟೋ ಚಾಲಕರಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಆಟೋ ರಾಜ ಅಂತೇಳಿ ಭಾರೀ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ.
ಹೌದು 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 ಹ್ಞೂ
ಹೀಗೆ ಇವರೆಲ್ಲರೂ ಕೂಡ ಕನ್ನಡವನ್ನು ಕಟ್ಟುವಂತಹ, ಕರ್ನಾಟಕದ ಹೆಮ್ಮೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಿದಂಥವ್ರು.
ಹೌದು ಹ್ಞೂ
ಇವತ್ತು ನಿಜವಾಗಿಯೂ, ಯಾಕಂದರೆ ನೀವು ಹೇಳಿದ್ರಿ ಇದು ಕಾನೂನಾತ್ಮಕವಾಗಿರ್ತಕ್ಕಂಥ ಒಂದು ವಿಚಾರ, ಯಾರ್ದು ವಿಷ್ಣುವರ್ಧನ್ ಅವರ ಸಮಾಧಿಗೆ ಸಂಬಂಧಪಟ್ಟ ಮೊದಲಿಂದಲೂ ಕೂಡ ಅವರು ಜೀವಿತಾವಧಿಯಲ್ಲೂ ಕೂಡ ನಾವು ನೋಡಿದ್ದೇವೆ.
ಹ್ಞೂ
ಆ ನಂತರ ಅವ್ರು ಹೋದ್ಮೇಲೂ ಸಹಿತ ಅವರ ಆ ಒಂದು ಅಂತಿಮ ಸಂಸ್ಕಾರವನ್ನು ಇಂಥ ಜಾಗದಲ್ಲಿ ಮಾಡಬೇಕು ಅನ್ನೋ ವಿಚಾರಕ್ಕೂ ಸಂಬಂಧಪಟ್ಟು ಕೂಡ ಗೊಂದಲಗಳಾಗ್ಬಿಟ್ಟು, ಆ ನಂತರದಲ್ಲಿ ಇಷ್ಟು ವರ್ಷಗಳಾದರೂ ಕೂಡ ಒಂದು ಅವರ ಸ ಇದನ್ನು ಉಳಿಸ್ಕೊಳ್ಳೋದಕ್ಕೆ, ಸ್ಮಾರಕವನ್ನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ.
ಹೌದು ಹೌದು ಹೌದು
ಸರ್ಕಾರವೂ ಕೂಡ ಇದ್ರ ಬಗ್ಗೆ ಯಾಕೆ ಈ ರೀತಿ ಇದು ಮಾಡ್ತು, ಯಾಕೆ ಕನ್ನಡಿಗರು ಎಲ್ಲರೂ ಈ ಈ ರೀತಿ ಪರಿಸ್ಥಿತಿ ಬಂತು ಅಂತೇಳಿ. ಯಾಕಂದ್ರೆ ನಮ್ಮೊಂದು ರಾಯಭಾರಿ ಥರ ಇದ್ದವ್ರು ಕನ್ನಡದ್ದು.
ಹೌದು ಇದು ಮನಸ್ಸು ಮಾಡಿದಿದ್ರೆ ಸರ್ಕಾರ ಆ ಜಾಗವನ್ನು ವಶಪಡಿಸ್ಕೊಂಡು ಅಲ್ಲಿ ಆ ಸಮಾಧಿ ಮತ್ತು ಸ್ಮಾರಕ ಮತ್ತು ಒಂದು ಮ್ಯೂಸಿಯಮ್ಮು ಎಲ್ಲ ಮಾಡ್ಬೋದಾಗಿತ್ತು. ಅದಕ್ಕೆ ಯಾವ ಸರ್ಕಾರ ಮನಸ್ಸು ಮಾಡಿಲ್ಲ ಅನ್ನೋದು ನಿಜಕ್ಕೂ ಆಶ್ಚರ್ಯ ಮತ್ತು ಶೋಚನೀಯ.
ಇದು ನಾವು ವಿ ಮನೋಹರ್ ಅವರ ಹೇಳಿಕೆ ಆಗಿರ್ತಕ್ಕಂಥದ್ದು.